ಔರಂಗಜೇಬ್ನ ಬಗ್ಗೆ ಮುಚ್ಚಿಟ್ಟ ಸತ್ಯಗಳ ಬಗ್ಗೆ ನಿಮಗೆಷ್ಟು ಗೊತ್ತು? ಔರಂಗಜೇಬನ ಯುದ್ಧ ತಂತ್ರಗಳನ್ನ ಹೊಗಳುವುದನ್ನ ಬಿಟ್ಟು ಈತ ಮಾಡಿದ ಹೇಯ ಕೃತ್ಯಗಳ ಬಗ್ಗೆ ಹೇಳ್ಬೇಕಲ್ವಾ? ತನ್ನ ಸಹೋದರರನ್ನೇ ಕೊಂದು ಸ್ವಂತ ತಂದೆಯನ್ನ ಜೈಲಿಗೆ ಹಾಕಿದ್ದಂತಹ ದುರುಳ ಔರಂಗಜೇಬ್ ಮತಾಂತರ ಆಗೋದಕ್ಕೆ ಒಪ್ಪದಿರುವವರಿಗೆ ಚಿತ್ರ ಹಿಂಸೆಯನ್ನ ನೀಡ್ತಿದ್ದ. ಛತ್ರಪತಿ ಸಂಭಾಜಿ ಮಹಾರಾಜ್ಗೆ ಔರಂಗಜೇಬ್ ಎಂಥ ಚಿತ್ರಹಿಂಸೆಯನ್ನ ನೀಡಿದ್ದ ಗೊತ್ತಾ? ಇವನ ಹಿಂಸೆ ತಾಳಲಾಗದೆ ಮಹಿಳೆಯರು ಬೆಂಕಿಗೆ ಹಾರಿ ಪ್ರಾಣತ್ಯಾಗ ಮಾಡ್ತಿದ್ರು. ನಮಸ್ಕಾರ. ನಮ್ಮ ಶಾಲಾ ದಿನಗಳಲ್ಲಿ ನಮ್ಗೆ ಸಮಾಜ ವಿಜ್ಞಾನ ಅನ್ನುವಂಥ ಒಂದು ಪಾಠ ಪುಸ್ತಕ ಇರ್ತಿತ್ತು. ಅದರಲ್ಲಿ ಇತಿಹಾಸ ಅನ್ನುವಂಥ ಒಂದು ಸಬ್ಜೆಕ್ಟ್ ಇರ್ತಿತ್ತು. ಆ ಇತಿಹಾಸ ಅನ್ನುವಂತಹ ಸಬ್ಜೆಕ್ಟ್ನಲ್ಲಿ ಭಾರತದ ಇತಿಹಾಸದ ಬಗ್ಗೆ ಸಾಕಷ್ಟು ವಿಚಾರಗಳು ಇರ್ತಿದ್ವು. ಭಾರತದ ಇತಿಹಾಸ ಅಂದ್ರೆ ಭಾರತ ಎಷ್ಟು ಶ್ರೀಮಂತ ದೇಶವಾಗಿತ್ತು ಅನ್ನುವಂಥ ವಿಚಾರ ಅದರಲ್ಲಿ ಇರ್ಲಿಲ್ಲ. ಭಾರತದ ರಾಜರುಗಳ ಪರಾಕ್ರಮದ ಬಗ್ಗೆ ಅದರಲ್ಲಿ ಇರ್ಲಿಲ್ಲ. ಬದಲಾಗಿ ಭಾರತದ ರಾಜರುಗಳು ಮೊಘಲರಿಂದ ಯಾವ ರೀತಿಯಾಗಿ ಸೋತು ಸುಣ್ಣವಾದ್ರು ಅನ್ನುವಂಥ ವಿಚಾರಗಳ ಬಗ್ಗೆ ಅದರಲ್ಲಿ ಇರ್ತಿತ್ತು. ನಮ್ಮ ರಾಜರುಗಳು ಕೈಲಾಗದವರು ಅನ್ನುವಂತಹ ಪಾಠಗಳೇ ಹೆಚ್ಚಾಗಿ ಅದರಲ್ಲಿ ಇರ್ತಿತ್ತು. ಔರಂಗಜೇಬನ ಬಗ್ಗೆಯೂ ಕೂಡ ಅದರಲ್ಲಿ ಪಾಠಗಳಿತ್ತು. ಔರಂಗಜೇಬನ ಯುದ್ಧ ತಂತ್ರಗಳನ್ನ, ಔರಂಗಜೇಬನ ಸೇನಾ ಕೌಶಲ್ಯವನ್ನ ಅದರಲ್ಲಿ ಹೊಗಳಿದ್ದೇ ಹೊಗಳಿತ್ತು. ಔರಂಗಜೇಬ್ ಬೇರೆ ಬೇರೆ ಪ್ರಾಂತ್ಯಗಳಿಗೆ ದಂಡೆತ್ತಿ ಹೋದ ಅಂತ ಹೇಳಿ ಆತನ ಬಗ್ಗೆ ಹೊಗಳಿದ್ದು ಬಿಟ್ರೆ ಅವನ ಹೇಯ ಕೃತ್ಯದ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಮಾಡಲಿಲ್ಲ. ಅವನು ಮಾಡಿದಂತಹ ದುರಾಡಳಿತವನ್ನ ಇಲ್ಲಿವರೆಗೂ ಮುಚ್ಚಿಟ್ಕೊಂಡೇ ಬಂದ್ರು. ಈಗ ಸಮಾಜವಾದಿ ಪಕ್ಷದ ನಾಯಕ ಫಹಾದ್ ಜಿರಾರ್ ಅಹಮದ್ ಅವರ ಪತ್ನಿ Swara Bhaskar ಮತಾಂಧ ಔರಂಗಜೇಬನ ಪರವಾಗಿ ಮಾತನಾಡಿದ್ದಾರೆ. ಛಾವಾ ಸಿನಿಮಾದ ಕ್ಲೈಮ್ಯಾಕ್ಸ್ ಅನ್ನ ಮಹಾಕುಂಭಮೇಳದಲ್ಲಿ ನಡೆದ ಕಾಲ್ತುಳಿತಕ್ಕೆ ಹೋಲಿಸಿದ್ದಾರೆ. ಕುಂಭಮೇಳದಲ್ಲಿ ನಡೆದ ಕಾಲ್ತುಳಿತದಲ್ಲಿ ಸತ್ತ ಜನರ ಶವಗಳನ್ನ ಜೆಸಿಬಿ ಬಳಸಿ ಮುಚ್ಚಿ ಹಾಕಿದ ಘಟನೆಗಿಂತಲೂ ಐನೂರು ವರ್ಷಗಳ ಹಿಂದೆ ಹಿಂದೂಗಳ ಮೇಲೆ ಆದ ಹಿಂಸೆಯ ಕಾಲ್ಪನಿಕ ಚಿತ್ರವನ್ನೇ ವೈಭವೀಕರಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಔರಂಗಜೇಬ್ ಚಿತ್ರಹಿಂಸೆ ನೀಡಿಲ್ಲ, ಅದನ್ನ ಸಿನಿಮಾದಲ್ಲಿ ವೈಭವೀಕರಿಸಲಾಗಿದೆ ಅಂತ Swara Bhaskar ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾನು ಔರಂಗಜೇಬನ ಬಗ್ಗೆ ಮುಚ್ಚಿಟ್ಟ ಕೆಲ ಸತ್ಯಗಳನ್ನ ಹೇಳ್ತೀನಿ. ಔರಂಗಜೇಬ ತನ್ನ ಸಹೋದರರೂ ಸೇರಿದ ಹಾಗೆ ತನ್ನ ಕುಟುಂಬದ ಅನೇಕ ಸದಸ್ಯರನ್ನ ಕೊಂದಿದ್ದ. ತನ್ನ ಸ್ವಂತ ತಂದೆಯನ್ನೇ ಜೈಲಿಗೆ ಹಾಕಿದ್ದ. ಈ ವಿಚಾರಗಳನ್ನ ಪಠ್ಯದಲ್ಲಿ ಎಲ್ಲೂ ಕೂಡ ಹೇಳಿರ್ಲಿಲ್ಲ. ಔರಂಗಜೇಬ್ ತನ್ನ ಆಡಳಿತಾವಧಿಯಲ್ಲಿ ನಾಲ್ಕು ಪಾಯಿಂಟ್ ಆರು ಮಿಲಿಯನ್ ಭಾರತೀಯರನ್ನ ಕೊಂದಿದ್ದ, ಅಂದ್ರೆ ನಲವತ್ತ ಆರು ಲಕ್ಷ ಭಾರತೀಯರನ್ನ ಕೊಂದಿದ್ದ ಅಂತ ಹೇಳಿ ಎನ್ವೈಟಿ ಅಂದ್ರೆ ನ್ಯೂಯಾರ್ಕ್ ಟೈಮ್ಸ್ ಅಧಿಕೃತವಾಗಿ ಹೇಳಿದೆ. ನಲವತ್ತಾರು ಲಕ್ಷ ಭಾರತೀಯರನ್ನ ಕೊಲ್ಲೋದು ಅಂದ್ರೆ ಇದೊಂದು ನರಮೇಧ. ಔರಂಗಜೇಬ್ ಮಾಡಿದ್ದು ನರಮೇಧ. ಪಂಡಿತರನ್ನ ಇಸ್ಲಾಂಗೆ ಮತಾಂತರ ಮಾಡುವುದಕ್ಕಾಗಿ ಔರಂಗಜೇಬ್ ಇಫ್ತಿಕರ್ ಖಾನ್ ಅನ್ನುವಂಥ ಕಾಶ್ಮೀರದ ಗವರ್ನರ್ ಅನ್ನ ನೇಮಕ ಮಾಡಿಕೊಂಡಿದ್ದ. ಈ ವಿಚಾರವನ್ನ ತಿಳಿದಂತಹ ಗುರು ತೇಜ್ ಬಹದ್ದೂರ್ ಪಂಡಿತರನ್ನ ಭೇಟಿಯಾಗಿ ಪಂಡಿತರ ಹತ್ರ ಮಾತಾಡ್ತಾರೆ. ಒಂದು ವೇಳೆ ನಿಮ್ಮ ಹತ್ರ ಬಂದು ಮತಾಂತರ ಆಗಿ ಅಂತ ಹೇಳಿದ್ರೆ ಆಗ ನೀವು ಮೊದಲು ನೀನೇ ಮತಾಂತರ ಆಗುವಂತ ಆ ಗವರ್ನರ್ಗೆ ಹೇಳಿ ಅಂತ ಹೇಳ್ತಾನೆ. ಗುರು ತೇಜ್ ಬಹದ್ದೂರ್ ಪಂಡಿತರ ಹತ್ರ ಈ ರೀತಿಯಾಗಿ ಹೇಳಿದ್ದಕ್ಕಾಗಿ ಗುರು ತೇಜ್ ಬಹದ್ದೂರ್ನನ್ನ ಪಂಜರದ ಒಳಗಡೆ ಹಾಕಿ ಆ ಪಂಜರವನ್ನ ಆನೆಯ ಬೆನ್ನಿಗೆ ಕಟ್ಟಿ ಗುರು ತೇಜ್ಗೆ ಚಿತ್ರಹಿಂಸೆಯನ್ನ ನೀಡಿದ್ದ ಔರಂಗಜೇಬ್. ಇದಾದ ನಂತರ ಗುರು ತೇಜ್ನ ಹತ್ರ ನೀನು ಇಸ್ಲಾಂಗೆ ಮತಾಂತರ ಆಗು, ಇಲ್ಲದಿದ್ರೆ ಸಾಯುವುದಕ್ಕೆ ಸಿದ್ಧನಾಗು ಅಂತ ಹೇಳಿ ಔರಂಗಜೇಬ್ ಹೇಳ್ತಾನೆ. ಮತಾಂತರ ಆಗುವುದಕ್ಕೆ ಒಪ್ಪದ ಗುರು ತೇಜ್ನ ತಲೆಯನ್ನ ಕತ್ತರಿಸಿ ಆತನ ದೇಹ ಮತ್ತು ತಲೆಯನ್ನ ಆನೆಯ ಹಿಂಭಾಗಕ್ಕೆ ಕಟ್ಟಿ ದೆಹಲಿಯ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಸ್ತಾನೆ ಔರಂಗಜೇಬ್. ದಯಾಳ್ ದಾಸ್ ಅನ್ನುವಂತಹ ಒಬ್ಬ ಬ್ರಾಹ್ಮಣ ಇಸ್ಲಾಂಗೆ ಮತಾಂತರ ಆಗುವುದಕ್ಕೆ ಒಪ್ಪದೇ ಇದ್ದಾಗ ಆತನನ್ನು ಕಬ್ಬಿಣದ ಸರಪಳಿಯಿಂದ ಕಟ್ಟಿ ಕುದಿಯುವ ಎಣ್ಣೆಗೆ ಹಾಕಿ ಚಿತ್ರಹಿಂಸೆಯನ್ನ ನೀಡ್ತಾನೆ ಔರಂಗಜೇಬ್. ಭಾಯಿ ಸತೀದಾಸ್ ಅನ್ನುವಂತಹ ಇನ್ನೊಬ್ಬ ಬ್ರಾಹ್ಮಣ ಇಸ್ಲಾಂಗೆ ಮತಾಂತರ ಆಗುವುದಕ್ಕೆ ಒಪ್ಪದೇ ಇದ್ದಾಗ ಔರಂಗಜೇಬ್ ಆತನನ್ನ ಜೀವಂತವಾಗಿಯೇ ಸುಟ್ಟು ಕೊಂದು ಹಾಕ್ತಾನೆ. ಛತ್ರಪತಿ ಸಂಭಾಜಿ ಮತ್ತು ಕವಿ ಕಲಶ ಅನ್ನುವಂತಹ ಒಬ್ಬ ಬ್ರಾಹ್ಮಣನಿಗೆ ಕೋಡಂಗಿಯ ಬಟ್ಟೆಯನ್ನ ತೊಡಿಸಿ ಇವರನ್ನ ತಲೆ ಕೆಳಗಾಗಿ ಒಂಟೆಗೆ ಕಟ್ಟಿ ಮೊಘಲರು ಇವರಿಗೆ ಕಲ್ಲು, ಮಣ್ಣು ಮತ್ತು ಸಗಣಿಯನ್ನ ಎಸೆಯುವಂತೆ ಔರಂಗಜೇಬ್ ಆದೇಶವನ್ನ ನೀಡ್ತಾನೆ. ನಂತರ ಅವರಿಬ್ಬರ ಕಣ್ಣು, ನಾಲಿಗೆ ಮತ್ತು ಉಗುರನ್ನ ಕಿತ್ತು ಚಿತ್ರಹಿಂಸೆಯನ್ನ ನೀಡ್ತಾನೆ. ಅವರ ದೇಹದಿಂದ ಚರ್ಮವನ್ನ ಕಿತ್ತು ತೆಗಿತಾನೆ. ಕೊನೆಗೆ ಸಂಭಾಜಿ ಮಹಾರಾಜರನ್ನ ಕೊಂದೇ ಬಿಡ್ತಾನೆ ಈ ಔರಂಗಜೇಬ್. ಅವರಿಬ್ಬರಿಗೆ ಇಷ್ಟೊಂದು ಚಿತ್ರಹಿಂಸೆಯನ್ನ ನೀಡ್ತಾ ಇರ್ಬೇಕಾದ್ರೆ ಕೂಡ ಔರಂಗಜೇಬ್ ಅವರ ಹತ್ರ ನೀವಿಬ್ರು ಇಸ್ಲಾಂಗೆ ಮತಾಂತರ ಆಗ್ತೀರಾ ಆಗ್ತೀರಾ ಅಂತ ಕೇಳ್ತಾನೆ ಇರ್ತಾನೆ. ಆದ್ರೆ ಛತ್ರಪತಿ ಸಂಭಾಜಿ ಮಹಾರಾಜ್ ಮತಾಂತರ ಆಗುವುದಕ್ಕೆ ಒಪ್ಪೇ ಇರುವುದಿಲ್ಲ. ಇದಿಷ್ಟೇ ಅಲ್ಲ, ಅಂಬರ್ನ ರಾಜ ಜೈಸಿಂಗ್ನನ್ನ ವಿಷ ಉಣಿಸಿ ಔರಂಗಜೇಬ್ ಕೊಲ್ತಾನೆ. ಈ ಔರಂಗಜೇಬ್ ಪುರುಷರಿಗಷ್ಟೇ ಅಲ್ಲ, ಮಹಿಳೆಯರಿಗೂ ಚಿತ್ರಹಿಂಸೆಯನ್ನ ನೀಡ್ತಾನೆ. ರಾಜರು, ಸೈನಿಕರು ಯುದ್ಧದಲ್ಲಿ ಮೊಘಲರಿಂದ ಸೋತ ನಂತರ ಈ ರಾಜರ ಸೈನಿಕರ ಹೆಂಡತಿಯರನ್ನ, ಹೆಣ್ಣು ಮಕ್ಕಳನ್ನ ಈ ಮೊಘಲರು ಅತ್ಯಾಚಾರ ಮಾಡ್ತಿದ್ರು. ಅವರಿಗೆ ಚಿತ್ರಹಿಂಸೆಯನ್ನ, ಕಿರುಕುಳವನ್ನ ನೀಡ್ತಿದ್ರು. ಈ ಚಿತ್ರಹಿಂಸೆಯನ್ನ ತಾಳಲಾಗದೆ ಈ ದುಷ್ಟರ ಕೈಯಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಆ ಮಹಿಳೆಯರು ಬೆಂಕಿಗೆ ಹಾರಿ ತಮ್ಮ ಪ್ರಾಣ ತ್ಯಾಗವನ್ನ ಮಾಡ್ತಾರೆ. ಇಷ್ಟೇ ಅಲ್ಲ, ಈ ಔರಂಗಜೇಬ್ ಮಾಡಿದಂತಹ ಅನ್ಯಾಯ ಅನಾಚಾರಗಳ ಬಗ್ಗೆ ಹೇಳ್ಕೊಂಡೋದ್ರೆ ಇನ್ನೂ ಸಾಕಷ್ಟಿದೆ. ಇಂತಹ ದುರುಳನನ್ನ ಪಠ್ಯಗಳಲ್ಲಿ ಅಪ್ರತಿಮ ಸಾಹಸಿ ಅಂತ ಕೊಂಡಾಡುವುದು ನಿಜಕ್ಕೂ ಬೇಸರದ ಸಂಗತಿ. ಇನ್ನಾದ್ರೂ ಮುಚ್ಚಿಟ್ಟ ಸತ್ಯಗಳೆಲ್ಲ ಹೊರಗಡೆ ಬರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.